ಒಂದ್ಸರಿ ಒಬ್ರು ಮಠಾಧಿಪತಿಗಳಿಗೆ ಬಹಳ ವಯಸ್ಸಾಗಿರುತ್ತೆ. ಮುಂದಿನ ಮಠಾಧೀಶರನ್ನ ಆಯ್ಕೆ ಮಾಡ್ಬೇಕಾಗಿರುತ್ತೆ. ಅವರಿಗೆ ಮೂರು ಜನ ಶಿಷ್ಯಂದ್ರಿರ್ತಾರೆ. ಮೂರು ಜನನ್ನ ಕರೆದು ಹೇಳ್ತಾರೆ, ಪಕ್ಕದಲ್ಲೊಂದು ಮಾವಿನ ತೋಟ ಇದೆ, ಅಲ್ಲಿ ಹೋಗಿ ಯಾರು ಅತಿ ರುಚಿಯಾದ ಹಣ್ಣನ್ನ ತಗೊಂಡ್ಬರ್ತೀರೋ ಅವ್ರನ್ನೇ ಮಠಾಧಿಪತಿಗಳನ್ನ ಮಾಡ್ತೀನಿ ಅಂತ. ಮೂರು ಜನ ಹೋಗ್ತಾರೆ. ಮೊದಲನೇ ಅವನು ಸ್ವಲ್ಪ ದೊಡ್ಡದಿರೋ ಹಣ್ಣನ್ನ ತಗೊಂಡ್ಬಂದು ಇದು ರುಚಿಯಾಗಿದೆ ಅನ್ಸುತ್ತೆ ತಗೊಳ್ಳಿ ಅಂತ ಕೊಡ್ತಾನೆ. ಎರಡನೇ ಅವನು ಬಣ್ಣ ತುಂಬಾ ಚೆನ್ನಾಗಿರೋ ಹಣ್ಣನ್ನ ತಗೊಂಡ್ಬಂದು ಇದು ರುಚಿಯಾಗಿದೆ ಅನ್ಸುತ್ತೆ ತಗೊಳ್ಳಿ ಅಂತಾನೆ. ಮೂರನೇ ಅವನು ಬರೋದೇ ಇಲ್ಲ ಎಷ್ಟೊತ್ತಾದ್ರೂ. ಮರೆತು ಬಿಟ್ಟು ನಾ ಕೆಲ್ಸನ ಅಂತ ಅನ್ಕೊಳ್ಬೇಕಾದ್ರೆ ಬರ್ತಾನೆ. ಗುರುಗಳು ಕೇಳ್ತಾರೆ, ಎಷ್ಟ್ ಯಾಕೆ ಇಷ್ಟೊತ್ತಾಯ್ತು ಅಂತ. ಇಲ್ಲ, ಆ ತೋಟ ಬಹಳ ಗಲೀಜಾಗಿತ್ತು, ನಮ್ಮ ಮಠದ ಪಕ್ಕ ಇರೋ ತೋಟ ಅಷ್ಟು ಗಲೀಜಾಗಿದೆ ಅಂತಂದ್ರೆ ಹೇಗೆ, ಅದಕ್ಕೆ ಸ್ವಚ್ಛ ಮಾಡಿ ತಗೊಂಡ್ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯ್ತು ಅಂತಾನೆ. ಅವನ್ನೇ ಮಠಾಧಿಪತಿಗಳನ್ನಾಗಿ ಮಾಡ್ತಾರೆ. ಮಂಗಳೂರಿನಲ್ಲಿ ನಾನೊಂದು ದೇವಸ್ಥಾನದಲ್ಲಿ ಓದಿದ್ದೆ, ಪ್ರತಿ ಕೆಲಸವನ್ನು ಹರಿಯ ನಾಮಸ್ಮರಣೆಯೆಂದೆನಿತು ಮಾಡಿರೋ, ಪ್ರತಿ ಕಾರ್ಯವನ್ನು ಹರಿಯ ಪೂಜೆಯೆಂದೆನಿತು ಮಾಡಿರೋ ಹರಿಗೆ ತಲುಪುವುದು ಅಂತ. ಎಷ್ಟು ಸತ್ಯ ಅಲ್ವಾ? ನಾವು ದೇವಸ್ಥಾನಕ್ಕೆ ಹೋಗಿ ಹರಿಗೆ ಪೂಜೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಸುಮ್ಮನೆ ಹೋಗಿ ಪೂಜೆ ಮಾಡಿದ್ರೆ ಆಗೋದಿಲ್ಲ. ನಮ್ಗೆ ಅಲ್ಲಿ ಕುತ್ಕೊಂಡು ಅವನ ಹತ್ರ ಮಾತಾಡೋಕೆ ಸಮಯ ಇರಬೇಕು. ಸುಮ್ಮನೆ ನಾನು ಕಾಸ್ಟ್ಲಿ ಹೂವು ತಗೊಂಡೋಗ್ತೀನಿ, ಕಾಸ್ಟ್ಲಿ ಐಟಮ್ ತಗೊಂಡೋಗ್ತೀನಿ, ಹರಿಗೆ ಮೆಚ್ಚುಗೆ ಆಗ್ಬಿಡ್ತೀನಿ ಅಂತಲ್ಲ. ಪ್ರೀತಿಯಿಂದ, ಆ ಭಕ್ತಿಯಿಂದ ಹೋಗಿ ಒಂದು ಹೂ ಹಾಕಿ ಅಲ್ಲಿ ಕುತ್ಕೊಂಡು ಅವನ ಹತ್ರ ಮಾತಾಡಿ ಬೇಡ್ಕೊಂಡು ಬಂದ್ರು ಸಾಕು, ಆ ಪೂಜೆ ಹರಿಗೆ ತಲುಪುತ್ತೆ. ಹಾಗೆ ನಾವು ಮಾಡೋ ಕೆಲಸದಲ್ಲಿ ಎಷ್ಟು ಕೊಟ್ಟಿದ್ದಾರೋ ಅಷ್ಟೇ ಮಾಡಿದ್ರೆ ನಾವ್ ಎಲ್ಲಿರ್ತೀವೋ ಅಲ್ಲೇ ಇರ್ತೀವಿ. ಅದೇ ಹರಿಯ ಪೂಜೆ ತರ ನಮ್ಮದು ನಮ್ಮ ಕೆಲಸ ಅಂತ ಪ್ರೀತಿಯಿಂದ ಕಾಳಜಿಯಿಂದ ಮಾಡಿದಾಗ ಆ ಕೆಲಸದಲ್ಲಿ ಬೆಳೆಯೋಕೆ ಸಾಧ್ಯ ಇದೆ. ಹರಿನಾಮ ಸ್ಮರಣೆ ತರ ಯೋಚನೆ ಮಾಡಿ.